ಆತ್ಮೀಯರೇ, ಎಲ್ಲರೂ ದೀಪಾವಳಿ ಹಬ್ಬವನ್ನು ದೀಪಗಳ ಹಚ್ಚುವುದ್ರ ಮೂಲಕ ಆಚರಿಸಿದ್ರೆ, ನಾವು ನಮ್ಮ ದೊಡ್ಡಮ್ಮನ ಮನೆ ಜನಿವಾರ, ಹಾಸನ ಜಿಲ್ಲೆ ಶ್ರವಣಬೆಳಗೊಳ ಹೋಬಳಿ ಚನ್ನರಾಯಪಟ್ಟಣ ತಾಲೂಕಿನಲ್ಲಿರ್ತಕ್ಕಂಥ ಜನಿವಾರದಲ್ಲಿ ಕಳೆದು. ನಾವು ಕಳೆದಿದ್ದು ನಾನು, ನನ್ನ ಧರ್ಮಪತ್ನಿ ಹಾಗೆ ನಮ್ಮಣ್ಣ, ನಾವೆಲ್ಲ ಅಣಬೆಗಳನ್ನು ಹೆತ್ತೋದ್ರ ಮೂಲಕ. ಒಂದೇ ಜಾಗದಲ್ಲಿ ಸುಮಾರೊಂದು 35ಕ್ಕೂ ಕೆಜಿ ಹೆಚ್ಚಿಗೂ ಅಣಬೆ ನಮಗೆ ಸಿಕ್ಕಿದ್ದು ನಮ್ಮಣ್ಣನ ತೋಟದಲ್ಲಿ. ಹಾಗೆ ಈ ಅಣಬೆಯನ್ನು ಎಲ್ಲರೂ ಕೂಡ ಒಂದು 2-2 ಕೆಜಿ ಎಲ್ಲ ಸಂಬಂಧಿಕರು ಕೂಡ ತೊಗೊಂಡು ಹೋದು. ಭಾಳ ಖುಷಿ ಕಣ್ರಿ ನಿಜವಾಗ್ಲೂ. ವರ್ಷದಲ್ಲಿ ಒಮ್ಮೆ ಆದರೂ ತಿನ್ನಬೇಕು ಈ ಅಣಬೆಗಳನ್ನ. ಹಂಗಂದಾಕ್ಷಣ ಎಲ್ಲ ಅಣಬೆಗಳು ಅಣಬೆಗಳಲ್ಲ, ಆಹಾರ ಯೋಗ್ಯವಾದ ಅಣಬೆಗಳು ಒಂದು ಕಡೆ ಇದ್ದರೆ ವಿಷಕಾರಿ ಅಣಬೆಗಳು ಇನ್ನೊಂದು ಕಡೆ ಇರ್ತವೆ. ಅದಲ್ಲದೆ ಈ ಎರಡೂ ಅಣಬೆಗಳಲ್ಲಿ ಔಷಧೀಯ ಗುಣ ಇರ್ತಕ್ಕಂಥ ಅಣಬೆಗಳು ಇವತ್ತು ಪ್ರಪಂಚಾದ್ಯಂತ ಮಾತ್ರೆಗಳ ಮುಖೇನ ಮತ್ತು ಔಷಧಿಗಳ ಮುಖೇನ ಈ ಅಣಬೆಗಳನ್ನು ಮಾಡ್ತಾ ಇದ್ದಾರೆ. ರೋಮನ್ನಲ್ಲಿ ಈ ಅಣಬೆಯನ್ನು ದೇವರ ಆಹಾರ ಅಂತ ಕರೀತಾರೆ. ಎಂತಹ ಮೂಲ್ಯ ಅಲ್ವೇನು? ಹಾಗೆ ಚೀನಾದಲ್ಲಿ ಅತ್ಯುತ್ತಮ ಆಹಾರಗಳಲ್ಲಿ ಅಣಬೆಗೆ ಮೊದಲ ಪ್ರಾಶಸ್ತ್ಯವನ್ನು ಕೊಡ್ತಾರೆ. ಕೆಲವರು ಮಾಂಸಾಹಾರಿಗಳು ಮಾತ್ರ ತಿನ್ನುವುದು ಅಂತ ತಿಳ್ಕೊಂಡ್ರೆ, ಕೆಲವರು ಸಸ್ಯಾಹಾರಿಗಳು ಕೂಡ ಈ ಅಣಬೆಯನ್ನು ತಿನ್ನುವ ಅಭ್ಯಾಸವನ್ನು ಮಾಡಿಕೊಂಡಿದ್ದಾರೆ. ಏನೇ ಆಗಲಿ, ಈ ಕಾಡು ಅಣಬೆ ಅತ್ಯಮೂಲ್ಯ. ನಾವು ಕೃಷಿಯಿಂದ ನಾವು ಸಾಕುವಂಥ, ಸಾಕಿ ತಳಿಯನ್ನು ಮಾಡ್ತಕ್ಕಂಥ ಅಣಬೆಗಳು ಪ್ರಪಂಚಾದ್ಯಂತ ಪ್ರಮುಖವಾಗಿ ಒಂದು 30 ಥರದ ಅಣಬೆಗಳನ್ನು ಇವತ್ತು ಪ್ರಮುಖವಾಗಿ ಬೆಳೀತಾ ಇದ್ದಾರೆ. ಆದರೆ ಈ ಅಣಬೆಗಳು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಅಣಬೆಗಳು ಇದ್ದಾವೆ ಅಂದರೆ ನಾವು ನಿಜವಾಗ್ಲೂ ಆಶ್ಚರ್ಯ. ಪ್ರಪಂಚದ ಅತ್ಯಂತ ಶ್ರೀಮಂತರು, ಉದ್ಯಮಿಗಳು ಮತ್ತು ಪ್ರಮುಖ ರಾಜಕಾರಣಿಗಳು ಪ್ರತಿನಿತ್ಯದ ಆಹಾರವನ್ನು ಅಣಬೆಯನ್ನಾಗೂ ಕೂಡ ಮಾಡಿಕೊಂಡಿದ್ದಾರೆ ಅಂದರೆ ಇದು ಅತಿಶಯೋಕ್ತಿ ಏನಲ್ಲ. ನಾವು ಪತ್ರಿಕೆಯೆಲ್ಲ ಓದ್ತಾ ಇರ್ತೇವೆ. ನಮ್ಮ ಮೋದಿಯವ್ರಿಗೂ ಕೂಡ ಅತ್ಯುತ್ತಮವಾದಂಥ ಆಹಾರ ಅಣಬೆ ಅಂತಲೂ ಕೂಡ ನಾವು ಕೇಳಿದ್ದೇವೆ. ನಿಜವಾಗ್ಲೂ ಪ್ರಧಾನಮಂತ್ರಿಯವರು ಇದ್ದು ಅತ್ಯುತ್ತಮ ಅಂತ ಅಂದಾಗ ನಮಗೂ ಕೂಡ ಈ ಅಣಬೆ ಪ್ರತಿಯೊಬ್ಬರಿಗೂ ಕೂಡ, ಅದರಲ್ಲೂ ಮಲೆನಾಡಿನ ಪ್ರದೇಶದವ್ರಿಗಂತೂ ಮಡಿಕೇರಿ, ಹಾಗೆ ಕಾರವಾರ, ಹಾಗೆ ಶಿರಸಿ, ಧರ್ಮಸ್ಥಳ ಆ ಭಾಗದಲ್ಲಿರುವ ರೈತಾಪಿ ಜನರಿಗೆ, ಅದರಲ್ಲೂ ಆ ಮಹಿಳೆಯರು ಅಣಬೆಯನ್ನು ಕೀಳೋದಕ್ಕೆ ಹೋಗ್ತಾರೆ. ಸುಮಾರು ಇದು ಜೂನ್ ತಿಂಗಳಲ್ಲಿ ಪ್ರಾರಂಭ ಆದರೆ ಮಳೆಗಾಲ ಮುಗಿಯೋವರೆಗೂ, ಇದು ನವಂಬರ್ವರೆಗೂ ಕೂಡ ನಮಗೆ ಈ ಅಣಬೆಗಳು ಸಿಗ್ತಾ ಇದ್ದಾವೆ. ಈಗ 2-2.5 ತಿಂಗಳಲ್ಲಿ ಮಡಿಕೇರಿಯಲ್ಲಿ ಸಿಗ್ತಾ ಇದ್ದು ಅಂತ ಹೇಳ್ತಾ ಇದ್ರು. ನಾನು ನನ್ನ ಗೆಳೆಯಂಗೆ ಹೇಳ್ತಾ ಇದ್ದೆ, 2 ಕೆಜಿ ಸಿಕ್ಕಿದ್ರು ನಾನು ಬಂದ್ಬಿಡ್ತೀನಿ ಅಂತ. ಇವತ್ತು ನಮಗೆ ಇಷ್ಟೊಂದು ಅಣಬೆ ಸಿಕ್ಕಿದ್ದಾವೆ. ನಾವು ಕೂಡ ಈ ಅಣಬೆಯನ್ನು ನಮ್ಮ ಹಳ್ಳೀಲಿ ಹಂಚಿ ತಿನ್ನಬೇಕು, ನಾವೊಬ್ಬರೇ ತಿನ್ನೋದಿಲ್ಲ ಅನ್ನೋದೇ ನಮ್ಮ ಪದ್ಧತಿ. ಹಾಗೆ ಈ ಅಣಬೆಯನ್ನು ನಾಲ್ಕಾರು ಮನೆಗೂ ಕೂಡ ಹಂಚಿ ತಿನ್ನುವಂಥ ಪದ್ಧತಿ. ನನಗೆ ನಮ್ಮಣ್ಣ ಹಂಚಿ ಎಲ್ಲರಿಗೂ ಒಂದು 15-20 ಸಂಬಂಧಿಕರಿಗೆ ಕೊಟ್ಟಿದ್ದಾನೆ. ಹಾಗೆ ಈ ಅಣಬೆಯನ್ನು ನಾವು ಕೂಡ ಒಂದು ನಾಲ್ಕಾರು ಜನಕ್ಕೆ ಹಂಚಿ ತಿನ್ನೋದೇ ನಮ್ಮ ಮೂಲ ಉದ್ದೇಶ.
ನಿಜವಾಗ್ಲೂ ಈ ಅಣಬೆಗಳಲ್ಲಿ ಪ್ರಮುಖವಾಗಿ ನಮ್ಮ ಕರ್ನಾಟಕ ಅಂತಲ್ಲ, ನಮ್ಮ ದಕ್ಷಿಣ ಭಾರತದಲ್ಲಿ ಈ ಬೇರಣಬೆ ನೋಡಿ, ಸಾಮಾನ್ಯವಾಗಿ ಈ ರೀತಿ ಬೇರು, ಉದ್ದವಾದ ಬೇರಿರುತ್ತೆ. ಕೆಲವೊಮ್ಮೆ ಬೆಳಗ್ಗೆ ಎದ್ದಿರ್ತಕ್ಕಂಥವು ಸಂಜೆವರೆಗೆ ನೋಡಿದ್ರೆ ಹುಳ ಬಿದ್ದುಬಿಟ್ಟಿದ್ರೆ ಅವು ತಿನ್ನೋಲ್ಲ. ಹಾಗಾಗಿ ಹುಳ ನಮಗೆ ಒಂದೂ ಹುಳ ಬಿದ್ದಿಲ್ಲ. ಸುಮಾರು ಒಂದು 35 kg ಸಿಕ್ಕಿದ್ರು ಕೂಡ ಹುಳ ಬಿದ್ದಿಲ್ಲ. ಹಾಗೆ ನಮ್ಮಣ್ಣ ಬಹಳಷ್ಟು ಕಷ್ಟಪಟ್ಟು ರಮೇಶಣ್ಣ ಎತ್ತಿದ್ರು. ಹಾಗೆ ನನ್ನ ಧರ್ಮಪತ್ನಿ ಕೂಡ ಒಂದಷ್ಟು ಅಣಬೆಗಳನ್ನು ಎತ್ತಿದ್ರು, ನಾನು ಕೂಡ ಎತ್ತದೆ, ಇನ್ನೊಂದಷ್ಟು ಜನ ಎತ್ತಿದ್ರು. ಏನೇ ಆಗಲಿ ಈ ಅಣಬೆಯು ಸಾರನ್ನು ಇವತ್ತು ಮಾಡಿದ್ದೇವೆ. ಅದರಲ್ಲೂ ಇದನ್ನು 2000 ಖಾದ್ಯಗಳನ್ನು ಮಾಡ್ಬೋದಂತೆ ನೋಡಿ ಈ ಅಣಬೆಗಳಲ್ಲಿ. ಇವತ್ತು ಪ್ರಪಂಚಾದ್ಯಂತ ಸುಮಾರು ಬಿಲಿಯನ್ಗಟ್ಟಲೆ ಅಣಬೆಯ ವ್ಯವಹಾರ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಪ್ರಮುಖವಾಗಿ <clears throat> 4 ಥರದ ಅಣಬೆಯ ಬೆಳೆಯನ್ನು ಬೆಳೀತಾರೆ ಕೃಷಿಕವಾಗಿ. ಆದರೆ ಕಾಡು ಅಣಬೆಗಳು ಅಂದರೆ ಬದುಗಳಲ್ಲಿ, ಮಳೆಗಾಲದಲ್ಲಿ, ಮತ್ತು ಬಿದಿರು ಮಳೆಗಳಲ್ಲಿ, ಹೊಂಗೆ ಮರದ ಎಲೆಗಳ ಸಾಲುಗಳಲ್ಲಿ, ಮತ್ತು ಹಳ್ಳಗಳ ಸಾಲುಗಳಲ್ಲಿ, ತೊರೆಗಳಲ್ಲಿ, ಆ ತೊರೆಗಳ ಪಕ್ಕದಲ್ಲಿ ಇವು ಬೆಳೀತವೆ. ಒಂದೊಂದು ಕಡೆ ಇವನ್ನ ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ. ಇವು ಶಿಲೀಂಧ್ರ ಜಾತಿಗೆ ಸೇರಿರ್ತಕ್ಕಂಥವು. ನಮಗೂ ಗೊತ್ತಿರಲಿಲ್ಲ ಇದಕ್ಕೆ ಜೀವ ಇದೆಯಾ ಇಲ್ವಾ ಅನ್ನೋದು ಒಂದಷ್ಟು ವಾದ. ಯಾಕೆಂದರೆ ಇದಕ್ಕೆ ಪತ್ರ ಹರಿತಿಲ್ಲ, ಅಂದರೆ ಹರಿತಿಲ್ಲ. ಇದು ಯಾವುದೇ ರೀತಿ ಹಸಿರು ಬಣ್ಣದಲ್ಲಿ, ಕೆಲವೊಮ್ಮೆ ಕೆಲವು ಅಣಬೆಗಳು ಕೆಲವು ಬೇರೆ ಬೇರೆ ಬಣ್ಣಗಳಲ್ಲಿ ಸಿಗ್ತವೆ. ಸಾಮಾನ್ಯವಾಗಿ ಈ ರೀತಿ ಬಿಳಿ ಅಣಬೆ ಮೇಲೆ ಒಂದು ರೀತಿಯ ರೂಪಾಯಿ ಕಲರ್ ಇರ್ತಕ್ಕಂಥದ್ದು ಬಹಳ, ಅದರಲ್ಲೂ ಈ ಮೊಗ್ಗ ಅಣಬೆಗಳಂತೂ ಬಹಳ ರುಚಿ ಕಣ್ರಿ. ಈ ಅಣಬೆಗಳಲ್ಲಿ ಅದರಲ್ಲೂ ಮಟನ್ ಸಾರಿಗೂ ಕೂಡ ಇದನ್ನು ಹಾಕಿ ಮಾಡ್ತಕ್ಕಂಥರ್ತಾರೆ, ಚಿಕನ್ ಸಾರಿಗೂ ಕೂಡ ಮಾಡಾಕ್ತಾರೆ, ಜೊತೆಗೆ ಸೀಗಡಿ ಸಾಂಬಾರಿಗೂ ಕೂಡ ಹಾಕ್ತಾರೆ. ಹಾಗೆ ತರಕಾರಿ ಸಾಂಬಾರುಗಳಿಗೂ ಕೂಡ ಈ ಅಣಬೆಯನ್ನು ಬೇಳೆಯ ಬದಲಿಗೆ ಬೇಳೆ ಹಾಕ್ತಲೇ ಈ ಅಣಬೆಗಳನ್ನು ಹಾಕಿ ತರಕಾರಿ ಸಾಂಬಾರನ್ನು ಮಾಡ್ತಾರೆ. ಹಾಗೆ ಎಷ್ಟು ಥರ ಮಟನ್ ವೆರೈಟಿಗಳಿದೆಯೋ, ಎಷ್ಟು ಥರ ಚಿಕನ್ ವೆರೈಟಿ ಇದೆಯೋ, ಹಾಗೆ ಅದಕ್ಕಿಂತನೂ ಹೆಚ್ಚಿನ ವೆರೈಟಿಗಳು ಈ ಅಣಬೆ. ಪ್ರಮುಖವಾಗಿ ಮಳೆಗಾಲದಲ್ಲಿ ಮಾತ್ರ ಸಿಗುವಂಥದ್ದು. ನಮ್ಮ ಮೈಸೂರು ಭಾಗಗಳಲ್ಲಿ ದಸರಾ ಸಂದರ್ಭದಲ್ಲೇ ಜಾಸ್ತಿ. ದಸರಾ ಆಗೋದಕ್ಕಿಂತ ಮುಂಚೆ ಒಂದು ತಿಂಗಳಿಂದ ಪ್ರಾರಂಭ ಆಗ್ತದೆ. ದಸರಾ ಮುಗಿದ ಮೇಲೆ ಒಂದು 15 ದಿನಗಳ ಕಾಲ ನಮ್ಮ ಮಂಡ್ಯ, ಮೈಸೂರು ಭಾಗಗಳಲ್ಲಿ ಸಿಗ್ತಾ ಇದೆ. ಇನ್ನೂ ಒಂದು 15-20 ದಿನ ನಮ್ಮ ಭಾಗದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಜಮೀನು ಕಡೆ ಹೋದರೆ ನೋಡಿ ಸಿಗುತ್ತೆ. ಆತ್ಮೀಯರೇ, ಈ ಅಣಬೆ ಬಗ್ಗೆ ನಿಮಗೆ ತಿಳಿಸ್ಕೊಡೋ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಇನ್ನೂ ಹೆಚ್ಚಿನದಾಗಿ ಇವಕ್ಕೆ ನೂರಾರು ಬಗೆಯ ಹೆಸರುಗಳಿದೆ. ಕೆಲವು ಕಾಡಲ್ಲಿ ಆ ಅಣಬೆಗಳನ್ನು ತಿಂದಂಥವರು ವಿಷಕಾರಿ ಅಣಬೆಯನ್ನು ತಿಂದು, ಅಣಬೆ ಅಂತ ಗೊತ್ತಿಲ್ಲದೆ, ಅಣಬೆಯನ್ನು ಗುರುತಿಸೋಕ್ಕಾಗ್ದಲೇ ಅಣಬೆಗಳನ್ನು ಯಾವುದೋ ಮರದ ಪಟ್ರೆ ಬೇರುಗಳಲ್ಲಿ ಬೆಳೆದಿರ್ತಕ್ಕಂಥ ಕೆಲವು ವಿಷಕಾರಿ ಅಣಬೆಗಳನ್ನ ತಿಂದು ವಾಂತಿ ಭೇದಿಯಾಗಿ ಬಹಳ ಅಪರೂಪ ಅಂತೆ ಬದುಕಿರೋದು. 90% ಭಾಗ ಜನ ವಿಷಕಾರಿ ಅಣಬೆಯನ್ನು ತಿಂದು ಸತ್ತಿರುವಂಥ ನಿದರ್ಶನಗಳು ನಮ್ಮ ಮಲೆನಾಡು ಪ್ರದೇಶಗಳಲ್ಲಿ ಒಂದಷ್ಟು ಕೆಲವು ಪ್ರದೇಶಗಳಲ್ಲಿ ದಾಖಲಾಗಿದೆ. ಬಹಳ ಎಚ್ಚರಿಕೆ.
ನಮ್ಮ ಭಾಗದಲ್ಲಿ ಹುಲ್ಲಣಬೆಗಳು ಅಂತ ಅಂದ್ಬಿಟ್ಟು ಎಲ್ಲ ಈ ಮಲ್ಲಿಗೆ ಹೂ ಥರ ಚಿಕ್ಕ ಚಿಕ್ಕದಾಗಿ ಆ ಹುತ್ತುಗಳ ಸುತ್ತ ಎಲ್ಲ ಹರಡಿರುತ್ತೆ ಅಂಥ ಅಣಬೆ. ಅದನ್ನು ಕೂಡ ಸೋಸಿ ಸೀಗಡಿಗೆ ಹಾಕಿ ಸಾಂಬಾರು ಮಾಡ್ತಾರೆ, ಕೆಲವೊಮ್ಮೆ ಉಪ್ಸಾರು ಮಾಡ್ತಾರೆ. ಅದು ಸೋಸೋದೇ ಭಾಳ ಕಷ್ಟ. ಹೀಗೆ ದಪ್ಪ ದಪ್ಪ ಸಿಕ್ಕಿದ್ರೆ, ಹೀಗೆ ಒಂದು 70 ಗ್ರಾಮ್ 50 ಗ್ರಾಮ್ ಅಣಬೆ ಸಿಕ್ಕಿದಾಗ ನಮ್ಗೆ ಭಾಳ ಈಸಿ. ನೀರಲ್ಲಿ ಹಾಕಿ ಅದನ್ನು ನೆನೆಸಿ ಅದನ್ನು ನೀಟಾಗಿ ಸೋಸಿ ಅದರ ಮೇಲಿರುವ ಮಣ್ಣುಗಳನ್ನೆಲ್ಲ ತೆಗೆದು ಈ ಶಿಲೀಂಧ್ರವನ್ನು ಇದನ್ನು ಸ್ವಚ್ಛಗೊಳಿಸಿ ಒಂದಷ್ಟು ತಾಳ್ಮೆಯಿಂದ ಬಿಡಿಸಿ ಮಣ್ಣು ಸೇರದೇ ಇರೋ ಥರ ಮಾಡಿ ನೀರಲ್ಲಿ ಒಂದರ್ಧ ಗಂಟೆ ನುಣಿ ಹಾಕಿ ಮತ್ತೊಮ್ಮೆ ನುಣಿ ಹಾಕಿ, ಭಾಳ ತಾಯಂದಿರು ಹಿರಿಯರು ಭಾಳ ಇದ್ರ ಬಗ್ಗೆ ಅನುಭವ ಇದೆ, ಮಾಡ್ತಾರೆ. ಇನ್ನು ಕೆಲವರು ತಮ್ಮ ಮಕ್ಕಳು ಬೆಂಗಳೂರಲ್ಲಿದ್ದಾರೆ ಅಂತೇಳಿ ಬೆಳಗಿನ ಜಾವ ಬಸ್ಗೆ ಹೋಗಿ ಕೊಟ್ಟು ಕಳಿಸ್ತಾರೆ. ಅಪರೂಪ ನಾವು ಬೆಳೆದಿರೋ ಅಣಬೆಗಳ ರುಚಿಗಿಂತ ದುಪ್ಪಟ್ಟು ರುಚಿ ಈ ಅಣಬೆಗಳು. ಇದಕ್ಕೆ ಬಹುಶಃ ಈ ರುಚಿಗೆ ಮಾಂಸಾಹಾರಿ ರುಚಿಗಿಂತನೂ ಸಸ್ಯಾಹಾರಿ ರುಚಿಗಿಂತನೂ ಅತ್ಯಂತ ರುಚಿಕರವಾದದ್ದು ಈ ಅಣಬೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಸಣ್ಣ ಪ್ರಯತ್ನದಲ್ಲಿ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೇನೆ. ಎಲ್ಲ ಅಣಬೆ ಪ್ರಿಯರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ ಆತ್ಮೀಯರೇ.